ಇನ್ನು ಹರಿಯಾಣದಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಮೇಲುಗೈ ಸಿಕ್ಕಿದೆ. ಹರಿಯಾಣದಲ್ಲಿ ಇಂಡಿಯಾ ಒಕ್ಕೂಟದ ಸ್ಥಿತಿ 10ರ ಪೈಕಿ 6 ಕ್ಷೇತ್ರಗಳಲ್ಲಿ ಇಂಡಿಯಾ ಅಭ್ಯರ್ಥಿಗಳು ಮುನ್ನಡೆಯಲ್ಲಿದ್ದಾರೆ.
ಐದಿತ್ತು ನಮ್ದು.
6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್, ಒಂದು ಕಡೆಗೆ ಆಪ್ ಅಭ್ಯರ್ಥಿ ಮುನ್ನಡೆಯಲ್ಲಿದ್ದಾರೆ. ಇನ್ನುಳಿದಂಥ 4 ಕ್ಷೇತ್ರಗಳಲ್ಲಿ ಬಿಜೆಪಿ. ವೆರಿ ಇಂಪಾರ್ಟೆಂಟ್ಲಿ ಮೇಡಮ್, ನಾನು ಕೇಳ್ತಾ ಇದ್ದೆ, ಏನಿದೆ ಇದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಮೇಡಮ್?
ರಂಗನಾಥ್, ಈಗ ಕರ್ನಾಟಕದ ವಿಚಾರ ಬಂದ್ರೆ 2004ರಲ್ಲಿ UPA 1 ಅಧಿಕಾರಕ್ಕೆ ಬಂದಾಗಲೂ ಕೂಡ ಅಟಲ್ ಬಿಹಾರಿ ಜಿ ವಾಜಪೇಯಿ ಅವರ ನಾಯಕತ್ವ ಬಿಜೆಪಿಗಿದ್ದಾಗ ಮತ್ತು ಸೋನಿಯಾ ಗಾಂಧಿ ಅವರ ವಿದೇಶಿ ಮಹಿಳೆ ಅನ್ನುವಂಥ ಆರಿಜಿನ್ ಅನ್ನ ಪ್ರಶ್ನೆ ಮಾಡಿದಂತ ಕಠಿಣ ಸಂದರ್ಭದಲ್ಲೂ ಕೂಡ ದೇಶದಲ್ಲಿ UPA ಅಧಿಕಾರಕ್ಕೆ ಬಂದ್ರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಿದ್ದು 6 ಸೀಟು, ಅಂದ್ರೆ 18 ಸೀಟ್ ಬಿಜೆಪಿ ಬಂದಿತ್ತು. ಬಿಜೆಪಿಯ ಸಾಂಪ್ರದಾಯಿಕ ವೋಟಿಂಗ್ ಏನಿದೆ ಆ ಸೀಟುಗಳಲ್ಲಿ ಇವತ್ತು ಮೋದಿಯವರ ಆಕರ್ಷಣೆ ಮತ್ತು ಡಬಲ್ ಇಂಜಿನ್ ಸರ್ಕಾರದ ಒಂದು ಸಾಮರ್ಥ್ಯ ಮತ್ತು 10 ವರ್ಷಗಳ ನಿರಂತರ ಇದರಲ್ಲಿ ಎಷ್ಟು ರಿಸಲ್ಟ್ ಬರಬೇಕಿತ್ತು.
ಓಕೆ ಓಕೆ
ಮತ್ತು UP
ಅಪೂರ್ವ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈಗ ಮಾರಲಿ UP ಏನ್ ನಡೀತಾ ಇದೆ ಬದಲಾವಣೆ ಅಂತಕ್ಕಂಥದ್ದು ಈಗ ಬೇರೆ ಕಡೆ ಮಹಾರಾಷ್ಟ್ರದಲ್ಲಿ
ಓಕೆ. ಅಲ್ಲ, ಈಗ ನೀವು ಕರ್ನಾಟಕದಲ್ಲಿ ಮೇಡಮ್ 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 ನೀವು ಕರ್ನಾಟಕದಲ್ಲಿ ನೀವು ಡಬಲ್ ಡಿಜಿಟ್ಗೂ ಹೋಗ್ತಾ ಇಲ್ಲ. ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. 2004ರಲ್ಲಿ 8, 2009ರಲ್ಲಿ UPA ಇದ್ದಂಥ ಸಂದರ್ಭದಲ್ಲಿ 6, 2014ರಲ್ಲಿ 9, ಕಳೆದ ಬಾರಿ 1. ಅಲ್ಲ ಅಲ್ಲ, ನೀವು ಪಕ್ಷ ಇದ್ದೂ ಕೂಡ ಇಷ್ಟೊಂದು ಗ್ಯಾರಂಟಿ ಕೊಟ್ಟರೂ ಕೂಡ.
ರಂಗನಾಥ್ ಕಾಂಗ್ರೆಸ್ ತನ್ನ ಸೋಷಿಯಲ್ ಇಂಜಿನಿಯರಿಂಗ್ ಆಗಿರಲಿ ಅದರ ಬದ್ಧತೆಗಳನ್ನ ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ.
ಸರ್ಕಾರ ಬಂದ ಮೇಲೂ ಕೂಡ.
ಈಗ ಏನು ನಾವು ರಾಜಕೀಯ ಒಂದು ಪ್ರಾತಿನಿಧ್ಯವನ್ನ ಕೊಡಬೇಕು ಬೇರೆಯವರಿಗೆ, ಅದೊಂದೇ ಹೇಳಕ್ಕಾಗಲ್ಲ. ಇವಾಗ ಗೆಲುವು ಎಷ್ಟು ಮಹಾರಾಷ್ಟ್ರ ನಮಗೆ ಸಪೋರ್ಟ್ ಮಾಡಿತ್ತು, ಮಧ್ಯಪ್ರದೇಶ್ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿತ್ತು, ರಾಜಸ್ಥಾನ ಅಲ್ಲಿನ ಶಾಸಕರನ್ನ ಪಕ್ಷಾಂತರ ಮಾಡಿಸಿ ಸರ್ಕಾರಗಳನ್ನ ತಂದು ಇವತ್ತು ಚುನಾವಣೆ ಗೆಲ್ಲೋದಕ್ಕೋಸ್ಕರ ಯಾವ ಮಾರ್ಗವಾದರೂ ಪರವಾಗಿಲ್ಲ, ಇಡೀ ದೇಶವನ್ನೇ ಜೈಲ್ ಮಾಡ್ತೀವಿ, ಒಂದು ನ್ಯಾಷನಲ್ ಪಾರ್ಟಿಯನ್ನ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ, ಏನ್ ಮಾಡಿಲ್ಲ ಹೇಳಿ.
ಓಕೆ
ನಾನು ಮೊದಲೇ ಹೇಳ್ಬಿಟ್ಟೆ, ಕುಸ್ತಿ ಅಖಾಡದಲ್ಲಿ ಕೈ ಕಟ್ಟಿ ಯುದ್ಧ ಮಾಡಿ ನಾನು ಗೆದ್ದೆ ಅಂತ ಹೇಳ್ತಕ್ಕಂಥ ಗೆಲುವನ್ನ ವಿಶ್ಲೇಷಣೆ ಮಾಡುವಂತ ಸಂದರ್ಭ.
ಓಕೆ,
ಮಾಧ್ಯಮಗಳ ವರ್ತನೆ ಇವತ್ತು TV9 ಬಗ್ಗೆ ನಾನೊಂದು ಮೆಚ್ಚುಗೆಯ ಮಾತನ್ನ ಹೇಳ್ಬೇಕಾಗಿದೆ.
ಹೇಳಿ ಹೇಳಿ ಮೇಡಮ್, ಹೇಳಿ madam.
ಇವತ್ತು ಆತ್ಮಾವಲೋಕನ ಮಾಡಿಕೊಳ್ತಕ್ಕಂಥದ್ದು ನೋಡಿ, ನಂಬಿಕೆ ಇವತ್ತು ಎಷ್ಟು ಮಾಧ್ಯಮಗಳು ನಂಬಿಕೆಯನ್ನ ಉಳಿಸ್ಕೊಂಡಿದ್ದಾವೆ ಜನರಲ್ಲಿ.
Yes madam, yes madam,
ನಮ್ಗೆ TV9 ಬಗ್ಗೆ ಆ ನಂಬಿಕೆಗಳು ಇನ್ನೂ ಇದಾವೆ, ನಮ್ಗೆ ಅದ್ರ ಬಗ್ಗೆ ಒಂದು ಹೆಮ್ಮೆ ಇದೆ.
yes madam, thank you, thank you very much madam.
Mahantesh ಹೇಳ್ತಾ ಇದ್ರು, TRP ನೋಡೋದಕ್ಕೋಸ್ಕರ ನೀವು ಜನಸಾಮಾನ್ಯರಿಗೆ ಮುಕ್ತವಾದಂತ ಒಂದು ಚುನಾವಣೆಗಳನ್ನ ನೋಡುವ, ಆಲೋಚನೆ ಮಾಡುವ ಒಂದು ಮನಸ್ಥಿತಿಯನ್ನ ಕೊಲ್ಬಾರ್ದಲ್ವಾ.
Yes madam,
ಇವತ್ತು NIFT share ಬಗ್ಗೆ ನಾವು ಮಾತಾಡ್ತಾ ಇದ್ವಿ, Adani ಅವರ ಎಷ್ಟು ಮಿಸ್ಯೂಸ್ ಮಾಡಿದ್ರು.
thank you, thank you very much madam, thank you very much.
ಇವತ್ತು ಮಾಧ್ಯಮಗಳು ಯಾರ ಕೈಯಲ್ಲಿದ್ದಾವೆ?
Okay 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 ಓಕೆ, ಒಂದೇ ನಿಮಿಷ, ಒಂದೇ ನಿಮಿಷ ಇರಿ.